ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವೀಡಿಯೋನ ಮಾರ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ಪುನರ್ವ ಜುಟಿಡಿ ಆಟ ಆಡ್ತಾಯಿದ್ದಾನೆ, ಸಾರಿ ಕಣ್ಣ ಮುಚ್ಚಲ್ಲ ಆಟ ಆಡ್ತಾ ಇದ್ದಾನೆ. ಬನ್ನಿ ಇವತ್ತಿನ ವೀಡಿಯೋದಲ್ಲಿ ಏನೆಲ್ಲ ಇರುತ್ತೆ ನೋಡ್ಕೊಂಬರೋಣ.
ಎಲ್ಲಿದ್ದೀರಾ? ಚಾಕಳ್ಳಿ ಚಾಕಳ್ಳಿ ಚಾಕಳ್ಳಿ. ಏ ಬನ್ನಿ ಒಂಚೂರು ಆಚೆ ಕಾಣಿಸ್ಕೋಬೇಕು. ಇಲ್ಲಿ ಇಲ್ಲಿ ಇಲ್ಲಿ. ಅಲ್ಲಿ ಡೋರ್ ಡೋರ್ ಹಿಂದೆ, ಅಲ್ಲಿ ರೂಮಲ್ಲಿ ಡೋರ್ ಹಿಂದೆ.
ಅವನು ಕೂಡ ಆಟ ಆಡೋ ಅಷ್ಟು ಆಟ ಆಡ್ದ. ಆಟ ಆಡಿಬಿಟ್ಟು ಆಮೇಲೆ ಟೈಮ್ ಆಯಿತು, ಊಟ ಮಾಡಿ ಮಲಗಿಸ್ದೆ. ಇವತ್ತು ಮಧ್ಯಾಹ್ನ ಊಟ ಬಿದಿರು ಕಡಲೆ ಸಾಂಬಾರು ಮತ್ತು ಅನ್ನ ಮುದ್ದೆ. ಬಿದಿರು ಕಡಲೆ ಸಖತ್ತಾಗಿರುತ್ತೆ ಮಾತ್ರ. ಅದು ಸಿಗೋದೇ ತುಂಬ ಅಪರೂಪ. ಎಲ್ಲಿ ಬಿದಿರು ಗಿಡಗಳಿರುತ್ತೋ ಅಲ್ಲಿ ಮಾತ್ರ ಆದರೂ ಮೊಳಕೆಗಳು ಸಿಗುತ್ತೆ. ಮತ್ತು ಇದು ಮಳೆ, ಸ್ವಲ್ಪ ಮಳೆ ಸೀಸನ್ ಅಲ್ವಾ, ಹಾಗಾಗಿ ಈ ಟೈಮಲ್ಲಿ ಚೆನ್ನಾಗಿ ಸಿಗುತ್ತೆ. ಆ್ಯಕ್ಚುಲಿ ಇದೆಲ್ಲ ವೀಡಿಯೋದಲ್ಲಿ ತೋರಿಸೋಂಗಿಲ್ಲ, ಬಟ್ ಇದು ಸಾಂಬಾರಲ್ವ ಅಷ್ಟು ಗೊತ್ತಾಗಲ್ಲ. ಬಟ್ ಬಿದಿರೆಲ್ಲ ಅಫೆನ್ಸ್ ಅದು ಆ್ಯಕ್ಚುಲಿ, ಅದೆಲ್ಲ ತೋರಿಸೋ ಹಾಗೆ ಇಲ್ಲ. ಬಟ್ ಅಲ್ಲಲ್ಲಿ ತೋಟಗಳಲ್ಲಿ ಅಥವಾ ಯಾವುದಾದ್ರೂ ನದಿ ಹರಿತಾ ಇದ್ದರೆ ಆ ನದಿ ಪಕ್ಕದಲ್ಲಿ ಇಂತಹ ಜಾಗದಲ್ಲಿ ಇದು ಬಿಡ್ತಿರುತ್ತೆ. ಆಮೇಲಿಂದ ಊಟ ಎಲ್ಲ ಮಾಡಿಕೊಂಡು ಪುನರ್ವ ಮಲಗಿದ್ನಲ್ಲ, ಅವ್ನು ಮಲ್ಗೋ ಅವ್ನು ಎದ್ದೇಳೋ ತನಕ ವೆಯ್ಟ್ ಮಾಡಿದ್ದು. ಆಮೇಲೆ ಎದ್ದ ಮೇಲೆ ಸಂಜೆ ವಾಪಸ್ ಅವ್ರ ಮನೆಯಿಂದ ಮತ್ತೆ ಇಲ್ಲಿ ನಾವು ಮೈಸೂರು ಮನೆಗೆ ಬಂದ್ವಿ. ಅಲ್ಲಿಂದ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು, ಇದು ಆ್ಯಕ್ಚುಲಿ ನೆಕ್ಸ್ಟ್ ಡೇ ವಿಡಿಯೋ ಅನಿಸುತ್ತೆ ಅವತ್ತು, ಕರೆಕ್ಟ್ ನೆಕ್ಸ್ಟ್ ಡೇ ವಿಡಿಯೋ. ನಾವು ಅವತ್ತು ಬಂದಿದ್ದೆ ಸಂಜೆ ಆಯಿತು, ಅದು ಎಲ್ಲೂ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ವಿಡಿಯೋ. ಒಂದಷ್ಟು shopping ಇದೆ, ಅದೆಲ್ಲ ಮಾಡೋಣ ಅಂತಂದ್ಬಿಟ್ಟು ಬಂದಿದ್ದೀವಿ. ಫಸ್ಟು ಬಂದಿದ್ದೆ ನಾವು ಕರ್ನಾಟಕ ಸ್ಯಾರಿ ಸೆಂಟರ್ಗೆ. ಹಬ್ಬ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬ ಇದೆ, ನೆಕ್ಸ್ಟ್ ಗೌರಿ ಹಬ್ಬ ಇದೆ, shopping ಮಾಡೋಣ ಅಂತ. ನನಗೆ shopping ಮಾಡಬೇಕು, ಸೀರೆ ತೊಗೋಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಸುಮ್ಮನೆ ಅವ್ರು ತೊಗೋತಿದ್ರಲ್ಲ, ಸುಮ್ಮನೆ ಜೊತೆಗೆ ಬಂದೆ. ಆದರೆ ನೋಡಿದ ತಕ್ಷಣ ನನಗೆ ಒಂದು ಸೀರೆ ತುಂಬಾ ಇಷ್ಟ ಆಗ್ಬಿಡ್ತು. ಅವ್ರಿಗೆ ಸೆಲೆಕ್ಟ್ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ನೋಡ್ತಾ ಇದ್ದೆ. ಬಟ್ ಆ ಸೀರೆ ನೋಡಿದ ತಕ್ಷಣ ನನಗೆ ಇದೇ ಸೀರೆ ನಾನು ತೊಗೊಂಡಿದ್ದು. ನೋಡಿದ ತಕ್ಷಣ ಯಾಕೋ ತುಂಬ ಇಷ್ಟ ಆಯಿತು. ತೌಸಂಡ್ ಟೂ ಹಂಡ್ರೆಡ್ ಅನಿಸುತ್ತೆ. ಹ್ಞೂ ಏ ತೊಗೊಬಿಡೋಣ ಅಂದ್ಬಿಟ್ಟು ತೊಗೊಂಬಿಟ್ಟೆ. ಲಾಸ್ಟ್ ಟೈಮ್ ಕೂಡ ಹಂಗೆ ಮಾಡಿದೆ, ಸುಮ್ಮನೆ ಬಂದೆ, ನೋಡಿದ ತಕ್ಷಣ ಏನೋ ಇಷ್ಟ ಆಯಿತು ತೊಗೊಂಡೆ. ಬಟ್ ಹಿಂಗೆ ಎರಡು ಸಲನೂ ನನಗೆ ಹೀಗೆ ಆಯಿತು. ಮತ್ತು ಇವರೆಲ್ಲ ನೋಡ್ತಾಯಿದ್ರು, ಶೈಲಮ್ಮ ಪ್ರತಿಮಕ್ಕವರೆಲ್ಲ ನೋಡ್ತಾಯಿದ್ರು ಬೇರೆ ಸೀರೆನ.
ನಾವು ಆ್ಯಕ್ಚುಲಿ ಸೀರೆ ತೊಗೊಂಡ್ರೆ ಆಲ್ಮೋಸ್ಟು ನಾವು ತೊಗೊಂಡಿರೋ ಎಲ್ಲ ಸೀರೆನೂ ಕರ್ನಾಟಕ ಸ್ಯಾರಿ ಸೆಂಟ್ರಲ್ಲೇ ತೊಗೊಂಡಿರೋದು. ನನ್ನ ಮದುವೆ ಸೀರೆ ಅಂತೂ ಫುಲ್ಲು ಇಲ್ಲೇ ತೊಗೊಂಡಿರೋದು. ಈಗ ಫುಲ್ಲು ಟ್ರೆಂಡಿಂಗಲ್ಲಿದೆ ಕಲಂಕಾರಿ ಬ್ಲೌಸ್ ಬ್ಲೌಸು. ನಾನು ಸುಮ್ಮನೆ ಎಷ್ಟಾಗುತ್ತೆ ನೋಡೋಣ ವಿಚಾರಿಸೋಣ ಅಂದ್ಬಿಟ್ಟು ವಿಚಾರಿಸ್ದೆ. ಸೆವೆನ್ ಹಂಡ್ರೆಡ್ ಸಮಥಿಂಗ್ ಎಷ್ಟೋ ಹೇಳಿದ್ರು ಒಂದು ಮೀಟ್ರಿಗೆ. ಬಟ್ ಅಷ್ಟೇ ಸಖತ್ತಾಗಿದೆ ಮಾತ್ರ, ಫುಲ್ಲು ಟ್ರೆಂಡಿಂಗಲ್ಲಿ ಓಡ್ತಾ ಇದೆ ಇವಾಗ. ಯಾರ ಹತ್ರ ನೋಡಿದ್ರು ಬರೀ ಇದೇ ಬ್ಲೌಸ್ ಈಗ. ಬಟ್ ನನಗೂ ತಗೋಬೇಕು ಅಂತ ತುಂಬ ಇಷ್ಟ ಆಗ್ಬಿಡ್ತು ಅದು ನೋಡ್ದು ನೋಡಿದ್ಮೇಲೆ. ಬಟ್ ತೊಗೊಂಡು ಸುಮ್ಮನೆ ಏನು ಮಾಡೋದು, ಯಾವುದಕ್ಕೆ ಹಾಕ್ಕೊಳ್ಳೋದು, ಆ ಥರ ಯಾವುದೂ ಇಲ್ಲ ನನಗೆ. ಹಾಗಾಗಿ ಬಿಡು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ನೆಕ್ಸ್ಟು ಸೀರೆ ಎಲ್ಲ ತೊಗೊಂಡಾದಮೇಲೆ ಪುನರ್ವಂಗೆ ಬಟ್ಟೆ ಎಲ್ಲ ತೊಗೋಬೇಕಿತ್ತು, ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅವನಿಗೆ ಹಬ್ಬಗಳು ಬಂತು ಅಂದರೆ ಸ್ಪಾನ್ಸರ್ಸು ತುಂಬ ಜನ ಇದ್ದಾರೆ. ಬಟ್ ನಾನು ಎಲ್ಲ ಕೊಟ್ಟಿದ್ದನ್ನು ನಾನು ಬಟ್ಟೆ ತಗೊಳಕ್ಕೆ ಹೋಗಲ್ಲ, ಅವಶ್ಯಕತೆ ಇರಲ್ಲ. ಅದು ಒಟ್ಟಿಗೆ ಏನಕ್ಕೆ ಅಷ್ಟು ಬಟ್ಟೆಗಳು ಅಂತ ನಾನು ತೊಗೊಳಕ್ಕೆ ಹೋಗಲ್ಲ. ಹಬ್ಬಕ್ಕೆ ಎಷ್ಟು ಬೇಕು, ಒಂದು ಬೇಕಾ ಎರಡು ಬೇಕಾ ಅಷ್ಟು ಮಾತ್ರ ತೊಗೊತೀನಿ. ಉಳಿದಿದ್ದು ಹೀಗೆ ಸುಮ್ಮನೆ ಹಾಗೆ ಬಂದಾಗ, ಮೈಸೂರು ಕಡೆ ಬಂದಾಗ ಆ ಟೈಮಲ್ಲಿ ಏನಾದ್ರು ಬೇಕು ಅಂತ ಅನ್ಸಿದ್ರೆ ಆವಾಗ ತೊಗೊತೀನಿ. ಈ ಥರ ಮಾಡ್ತೀನಿ. ಎಲ್ಲ ಕೊಡೋರಿದ್ದಾರೆ ಅಂತಂದ್ಬಿಟ್ಟು ನಾನು ಒಟ್ಟಿಗೆ ಎಲ್ಲರದ್ದು ಕೊಟ್ಟಿರೋ ದುಡ್ಡಲ್ಲೂ ನಾನು ಬಟ್ಟೆ ತೊಗೊಳಕ್ಕೆ ಹೋಗಲ್ಲ. ಸೊ ಆಮೇಲಿಂದ ನಾವು ಯಾವಾಗಲೂ ಪಾರ್ಕ್ ಮಾಡೋದಿಲ್ಲಿ ಗರುಡ ಮಾಲ್ ಈ ಬ್ಯಾಕ್ ಡೋರ್ ಇದೆಯಲ್ಲ, ಅಲ್ಲೇ ಯಾವಾಗಲೂ ಕಾರ್ ಪಾರ್ಕ್ ಮಾಡೋದು. ಅಲ್ಲಿ ಗಾಡಿ ಹಾಕ್ಬಿಟ್ಟು ಸಿಟಿ ಒಳಗಡೆ ಹೋದ್ವಿ. ಅಲ್ಲಿ ಯಾರೋ ಬಂದರು, ಬಂದ್ಬಿಟ್ಟು ಈ ಥರ ಕಾರಲ್ಲಿ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ರಿಮೂವ್ ಮಾಡಿ ತೋರಿಸ್ತೀವಿ ಅಂದ್ಬಿಟ್ಟು ಮಾಡಿ ತೋರಿಸ್ತಾಯಿದ್ರು. ಅದಕ್ಕೆ ಫಸ್ಟು ಫ್ರೀ ಟ್ರಯಲ್ ತೋರಿಸ್ತಾಯಿದ್ರು, ನೋಡಿ ಈ ಥರ ಆಗುತ್ತೆ ಅಂತ. ಆಮೇಲೆ ಓಕೆ ಚೆನ್ನಾಗಿದೆ, ಕೆಲಸ ಮಾಡ್ತು ಅದು. ಆ್ಯಕ್ಚುಲಿ ನಿಜವಾಗ್ಲೂ ಅದು ವರ್ಕ್ ಆಯಿತು. ಅದಕ್ಕೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಎಷ್ಟು ಅಂತ ಕೇಳಿದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ಹೇಳೋದ, ಮೂರು ಬಾಟಲ್ ಏನೋ ಇರುತ್ತೆ ಅದರಲ್ಲಿ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಂದರು. ಎಮ್ ಆರ್ ಪಿ ರೇಟು ಅಷ್ಟೇ ಹಾಕಿತ್ತು ಅಲ್ಲಿ. ಆಮೇಲೆ ಬೇಡ ಬಿಡಿ ಅಷ್ಟೊಂದಾದರೆ ಬೇಡ, ಕಡಿಮೆ ಹಾಕ್ಕೊಳ್ಳಿ ಅಂತ ಅಂದಿದ್ದಕ್ಕೆ ಆಮೇಲೆ ನಾವು ಫೈವ್ ಹಂಡ್ರೆಡಿಗೆ ಕೇಳಿದ್ವಿ. ಅವರು ಸೆವೆನ್ ಹಂಡ್ರೆಡ್ ಹೇಳಿದ್ರು, ಫೈನಲಿ ಫೈವ್ ಹಂಡ್ರೆಡಿಗೆ ಕೊಟ್ಟರು. ಅಲ್ಲಿ ಹೆಂಗಾಯ್ತು ನೋಡಿ, ಹೇ ಅಲ್ಲಿ ಎಮ್ ಆರ್ ಪಿ ಹಾಕಿದ್ದು ಅವ್ರು ಹೇಳಿದ್ದು ತೌಸಂಡ್ ಫೈವ್ ಹಂಡ್ರೆಡು, ಬಟ್ ಫೈನಲಾಗಿ ಅವ್ರು ನಮಗೆ ಕೊಟ್ಟಿದ್ದೆ ಬರೀ ಫೈವ್ ಹಂಡ್ರೆಡ್ಗೆ. ಹಂಗಿದ್ರೆ ನಮಗೆ ಫೈವ್ ಹಂಡ್ರೆಡಿಗೆ ಕೊಟ್ಟಿದ್ದಾರೆ ಅಂದರೆ ಅವ್ರಿಗೆ ಅದು ಎಷ್ಟು ರೂಪಾಯಿಗೆ ಸಿಕ್ಕಿರ್ಬೋದು ಅಂತ ನನಗೆ ಡೌಟ್ ಆಯಿತು. ಸೊ ಹಂಗೆ ದುಡುಕಿ ಅವ್ರು ಹೇಳಿದ್ರು ಅಂತ ಕೊಟ್ಬಿಟ್ಟಿದ್ರೆ ಈಗ ಎಷ್ಟೊಂದು ಲಾಸ್ ಆಗೋದು ಅಂತ ಅಂದ್ಕೊಂಡೆ ನಾನು. ಆಮೇಲೆ ಗಾಡಿ ಪಾರ್ಕ್ ಮಾಡಿಬಿಟ್ಟು ಇಲ್ಲಿ ಒಂದಷ್ಟು ಬೆಡ್ಶೀಟು ಮತ್ತು ಡೋರ್ದು ಮ್ಯಾಟು ಅದೆಲ್ಲ ತೊಗೋಬೇಕಿತ್ತು. ಇಲ್ಲಿಗೆ ಬಂದ್ವಿ. ಇಲ್ಲಿ ಇದು ಎಲ್ಲಿ ಗೊತ್ತಾಯ್ತು ಅಂಗಡಿ ಇರೋದು, ಗರುಡ ಮಾಲ್ದು ಬ್ಯಾಕ್ ಡೋರ್ ಇದೆಯಲ್ಲ ಅದರ ಆಪೋಸಿಟೇ ಇದೆ, ಬಾಲಾಜಿ ಹೊಸೈರೀಸ್ ಅಂತ. ಯಾರಾದರೂ ನಿಯರ್ ಬೈ ಇದ್ದರೆ ಇಲ್ಲಿ ಹೋಗಿ ತಗೊಳ್ಳಿ. ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ ಇವರೆಲ್ಲದು ಹೋಲ್ಸೇಲ್ ರೇಟಲ್ಲಿ ಹಾಕ್ಕೊಡ್ತಾರೆ. ನೀವು ಸಿಂಗಲ್ ಪೀಸ್ ತೊಗೊಂಡ್ರು ಕೂಡ ಹೋಲ್ಸೇಲ್ ರೇಟಲ್ಲೇ ಇವ್ರು ಹಾಕ್ಕೊಡ್ತಾರೆ. ಟವಲ್ಸ್ ಇರ್ಬೋದು, ಬ್ಲ್ಯಾಂಕೆಟ್ ಇರ್ಬೋದು, ಬೆಡ್ಶೀಟ್ ಇರ್ಬೋದು, ಮತ್ತು ನಿಕ್ಕರು, ಬನಿಯನ್ನು, ಪಂಚೆ, ಈ ಥರ ಪ್ರತಿಯೊಂದು ಸುಮಾರು ಐಟಮ್ಸ್ ಇದೆ. ಅದೆಲ್ಲದನ್ನು ಇವರು ನಾವು ಒಂದು ಪೀಸ್ ತೊಗೊತೀವಿ ಅಂದ್ರೂ ಸ ಮಾಮೂಲಿ ಹೋಲ್ಸೇಲ್ ರೇಟ್ಗೆ ಹಾಕ್ಕೊಡ್ತಾರೆ. ನಾನು ಆ್ಯಕ್ಚುಲಿ ಅಜ್ಜಂಪುರಕ್ಕೆ ಮನೆ ಮನೆ ಮಾಡಿದಾಗ ಬ್ಲ್ಯಾಂಕೆಟು, ಬೆಡ್ಶೀಟು, ಡೋರ್ ಮ್ಯಾಟು ಅದೆಲ್ಲ ನನ್ನ ಅದೇ ಅಂಗಡೀಲಿ ನಾನು ತೊಗೊಂಡಿದ್ದು. ಈಗ ನನಗೆ ಏನೇ ಬೇಕು ಅಂದರೂ ನಾನು ಬೆಡ್ಶೀಟು ಮತ್ತು ದಿವಾನ್ ಸೆಟ್ಟು ಏನೇ ಆದರೂ ನಾನು ಅಲ್ಲೇ ತೊಗೊಳ್ಳೋದು. ಆಮೇಲಿಂದ ಅದೆಲ್ಲ ತೊಗೊಂಡಾದಮೇಲೆ ಮತ್ತು ಇವನಿಗೆ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಿತ್ತು. ಇಲ್ಲಿ ಏನಪ್ಪ ಅಂತಂದರೆ ನನಗೆ ಮಖಾನ ಬೇಕಿತ್ತು. ಮಖಾನ ಇಲ್ಲಿ ಲೂಸ್ ಸಿಗುತ್ತೆ. ನಂಗೆ ಅಜ್ಜಂಪುರದಲ್ಲಿ ಎಲ್ಲೂ ಲೂಸ್ ಸಿಗಲ್ಲ. ಒಂದು ಕೆ ಜಿ ಪ್ಯಾಕೆಟ್ ಫುಲ್ ತೊಗೋಬೇಕು, ಬಟ್ ನಂಗೆ ಒಂದು ಕೆ ಜಿ ಪ್ಯಾಕೆಟ್ ಅವಶ್ಯಕತೆಯೇ ಇಲ್ಲ. ಅದಕ್ಕೆ ದ್ರಾಕ್ಷಿ, ಗೋಡಂಬಿ ಇದೆಲ್ಲ ಬೇಕಿತ್ತಲ್ಲ ಇವನಿಗೆ, ಸೊ ಅದನ್ನು ತೊಗೊಂಡು ಮಖಾನ ಬೇಕಿತ್ತು ಮೇಯ್ನಾಗಿ. ಅದು ಒಂದು ಇನ್ನೂರು ಗ್ರಾಮು, ನೂರು ಗ್ರಾಮು ಈ ಥರನೂ ಕೊಡ್ತಾರೆ ಇಲ್ಲಿ. ಹಾಗಾಗಿ ಮಖಾನ ತೊಗೊಳಕ್ಕೋಸ್ಕರನೇ ಇಲ್ಲಿಗೆ ಬಂದಂಗಾಯಿತು. ಸುಮಾರು ಥರ ಏನೇನೋ ಡ್ರೈ ಫ್ರೂಟ್ಸ್ ಇತ್ತು, ಬಟ್ ಅದೆಲ್ಲ ಅದರಲ್ಲಿ ಎಷ್ಟೋ ಒಂದು ಡ್ರೈ ಫ್ರೂಟ್ಸ್ಗಳು ನಾವು ನೋಡೂ ಇರಲ್ಲ, ಅದ್ರ ಹೆಸರು ಕೇಳೂ ಇರಲ್ಲ. ಸೊ ಆಮೇಲೆ ಅಲ್ಲಿಂದ ಅವ್ನ ಪಾಪುಗೆ ಬಟ್ಟೆ ತೊಗೊಂಡಾಯಿತು, ಬಟ್ ಅದು ನಾನಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಮತ್ತು ಅಲ್ಲಿಂದ ಒಂದು ವಾಚ್ ತೊಗೋಬೇಕಿತ್ತು. ನನಗೆ ಯಾಕೆ ಅಂತ ಗೊತ್ತಿಲ್ಲ, ಎಷ್ಟು ವಾಚ್ ಇದ್ದರೂ ಕೂಡ, ವಾಚ್ ತೊಗೊಂಡ್ರೂ ಕೂಡ ನನಗೆ ಅದು ಬಾಳ್ಕೆನೇ ಬರ್ತಿರ್ಲಿಲ್ಲ. ಹಂಗಾಗಿ ವಾಚ್ ತೊಗೊಳ್ಳೋಣ ಅಂತ ಬಂದ್ವಿ ಈ ರೋಡಿಗೆ. ಮತ್ತು ಒಂದು ಎಕ್ಸ್ಚೇಂಜ್ ಮಾಡೋದಿತ್ತು. ಆಲ್ರೆಡಿ ನಾನು ಲಾಸ್ಟ್ ವೀಡಿಯೋದಲ್ಲಿ ಒಂದು ಸಲ ಮೈಸೂರು ಬಂದಾಗ ಈ ಶಾಪ್ದು ತೋರಿಸಿದ್ದೆ, she she ಅಂತ. ಅಲ್ಲಿ ಲಾಸ್ಟ್ ಟೈಮ್ ಬ್ಯಾಂಗಲ್ ತೊಗೊಂಡೋಗಿದ್ದೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ಎಕ್ಸ್ಚೇಂಜ್ ಮಾಡೋಕ್ಕೆ ಅಂತ ಬಂದಿದ್ವಿ. ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಮಾಡಿಕೊಂಡ್ರು, ಯಾಕಂದರೆ ಸ್ಲಿಪ್ಪೆಲ್ಲ ಇತ್ತಲ್ಲ ಅವ್ರು ಕೊಟ್ಟಿದ್ದು, ಅದೆಲ್ಲ ಇಟ್ಕೊಂಡಿದ್ವಿ. ಹಂಗಾಗಿ ಎಕ್ಸ್ಚೇಂಜ್ ಮಾಡಿಕೊಟ್ರು, ಮಾಡಿಕೊಂಡು ಹೊರಟ್ವಿ. ನನಗೆ ಈ ಅಂಗಡಿಗೆ ಬಂದರೆ ನಂಗೆ ಇಲ್ಲಿಂದ ಆಚೆ ಹೋಗೋಕ್ಕೆ ಮನಸ್ಸಾಗಲ್ಲ, ಸುಮ್ಮನೆ ಎಲ್ಲ ನೋಡ್ತಾ ಇರಬೇಕು ಅನಿಸುತ್ತೆ, ಯಾ ತೊಗೋಬೇಕು ಅಂತ ಆಸೆ ಆಗುತ್ತೆ. ಹೆಣ್ಮಕ್ಳಿಗೆ ಅಷ್ಟು ಅಲ್ವಾ, ಈ ಥರದ್ದು ಶಾಪ್ ಆಚೆಯಿಂದ ನೋಡಿಬಿಟ್ರೆ ಯಪ್ಪಾ ದೇವರೇ, ಎಲ್ಲದೂ ತೊಗೋಬೇಕು ಅಂತ ಅನಿಸ್ಬಿಡುತ್ತೆ, ಆ ಥರ ಅಟ್ರ್ಯಾಕ್ಟ್ ಮಾಡುತ್ತೆ.
ಹೇಳು. Hi, how are you? I love you ಅಲ್ಲ, how are you? ಬೈತಾರೆ ಅವರು, ಮೇಲ್ ಕೂರ್ಸಿದ್ರೆ ಬೈತಾರೆ, ಕೂತ್ಕೋಬಾರ್ದು ಅಂತ ಬೈತಾರೆ. ಏನಂತ ಬೈತಾರೆ? ಮೇಲೆ ಎಲ್ಲ ಕೂತ್ಕೋಬಾರ್ದು ಅಂತ ಬೈತಾರೆ ಅವರು. ಹ್ಮ್ ಕರ್ಕೊಂಡಿದ್ದೀನಲ್ಲ ಮಗ್ನೆ, ಬೀಳ್ತೀನಿ ಆಮೇಲೆ.
ಮತ್ತು ಅಲ್ಲಿಂದ ವಾಚ್ ತೊಗೊಳ್ಳೋಣ ಅಂತ ಬಂದ್ವಿ. ಈ ಸಲ ಒಂದು ಚೆನ್ನಾಗಿರೋದು ತೊಗೊಂಬಿಡೋಣ, ಒಂಚೂರು ಜಾಸ್ತಿ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಟೈಟಾನ್ ಇದು ತೊಗೊಳ್ಳೋಣ ಅಂದ್ಕೊಂಡು ಬಂದೆ. ಇಲ್ಲಿ ಗಡಿಯಾರಗಳೆಲ್ಲ ನೋಡ್ತಾ ನಿಂತಿದ್ವಿ. ಸ್ವಲ್ಪ ರಶ್ ಇತ್ತು ಅಂಗಡಿ, ಅಲ್ಲಿ ತನಕ ನೋಡ್ತಾ ನಿಂತಿದ್ವಿ. ಪ್ರತಿಮಕ್ಕಂಗೆ ಹೇಳ್ತಿದ್ದೆ, ನಿಂದು ಹೊಸ ಗೃಹ ಪ್ರವೇಶ ಎಲ್ಲ ಆದಮೇಲೆ ನೀನು ಈ ಥರದ್ದು ತಗೋ, ಆ ಥರದ್ದು ತಗೋ, ಗೋಡೆಗೆ ಮ್ಯಾಚ್ ಆಗಬೇಕು ಅಂದ್ಕೊಂಡೆಲ್ಲ ಸುಮ್ಮನೆ ಹೇಳ್ತಾ ಇದ್ದೆ ಅವಳಿಗೆ.
ಗಡಿಯಾರ ಅಂತ ಅಂದರೆ ವಾಸ್ತು ಪ್ರಕಾರ ಎಲ್ಲ ಹೇಳ್ತಾರಲ್ಲ, ರೌಂಡ್ ಶೇಪ್ದೇ ತೊಗೋಬೇಕಂತೆ ಮನೆಗೆ. ಸ್ಕ್ವೇರ್ ಶೇಪಲ್ಲಿ ಮತ್ತು ಬೇರೆ ಬೇರೆ ಯಾವುದಾದ್ರು ಶೇಪಲ್ಲಿ ಇರುತ್ತಲ್ಲ, ಅದನ್ನು ಮನೆಗೆ ಹಾಕಬಾರ್ದು, ರೌಂಡ್ ಶೇಪಲ್ಲಿರೋದು ಗಡಿಯಾರನೇ ಹಾಕಬೇಕು ಮನೆಗೆ ಅಂತ ಹೇಳ್ತಾರೆ. ಬಟ್ ಅದು ಎಷ್ಟರ ಮಟ್ಟಿಗೆ ಅದು ಸತ್ಯನೋ ಏನೋ ಅದು ಗೊತ್ತಿಲ್ಲ, ಹಾಗಂತ ಹೇಳ್ತಾರೆ. ಸೊ ಆಮೇಲೆ ನಾನು ಸಿಲ್ವರ್ ಚೈನಲ್ಲೇ ನೋಡೋಣ ಅಂತ ಅಂತ ಅದನ್ನೇ ತೊಗೊಂಡೆ. ಸೊ ಅಲ್ಲಿಂದ ನಾನು ಪಿಂಕ್ ರೋಸ್ ಪಿಂಕ್ದು ನೋಡಿದೆ, ಬಟ್ ಅದು ಸ್ವಲ್ಪ ಕಾಸ್ಟ್ಲಿ, ಎಲ್ಲ ಟೂ ಟೂ ತೌಸಂಡ್ ಮೇಲೇ ಇದ್ದಿದ್ದು. ಸೊ ಬೇಡ, ಒಂದು ಟೌ ತೌಸಂಡ್ ಟೂ ಹಂಡ್ರೆಡಲ್ಲಿರಲಿ ಅಂತ ಅಷ್ಟರಲ್ಲೇ ತೊಗೊಂಡು ಬಂದೆ. ಅಲ್ಲಿಂದ ಮತ್ತೆ ಬಂಗಾರಪೇಟೆಗೆ ಬಂದ್ವಿ. ಬಂಗಾರಪೇಟೆಗೆ ಬಂದು ಒಂದಷ್ಟು ಚಾಟ್ಸ್ ತಿನ್ಕೊಂಡು ಮನೆಗೆ ಹೋದ್ವಿ. ಆ್ಯಂಡ್ ಇದು ಅದು ನೆಕ್ಸ್ಟ್ ಡೇ ವೀಡಿಯೋ. ಪುನರ್ವಂಗೆ ಒಂಚೂರು ಟೈಮ್ ಪಾಸ್ ಮಾಡೋಕ್ಕೇನಾದರೂ ಬೇಕಿತ್ತಲ್ಲ ಅಂತ ಒಂದು ಪೆನ್ನು ಒಂದು ಬುಕ್ನ ಕೊಟ್ಟು ಕೂರಿಸಿದ್ದೀನಿ. ಅವ್ನಿಗೆ ಏನಾದರೂ ಗೀಚ್ಕೊಳ್ಳಿ, ಅವ್ನು ಏನಾದರೂ ಬರೀಲಿ ಅಂತ ಒಂಚೂರು ಟೈಮ್ ಸ್ಪೆಂಡ್ ಮಾಡಬೇಕು. ಈಗ ಅವ್ನು ಅವನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಬೇಕು. ಮತ್ತು ಈಗ ಅವನಿಗೂ ಸುಮ್ಮನೆ ನೀನೇ ಆಟಾಡ್ಕೊ ನೀನೇ ಆಟಾಡ್ಕೊ ಅಂತ ಹೇಳೋ ಬದಲು ಪಕ್ಕದಲ್ಲಿ ಕೂತ್ಕೊಂಡು ಜೊತೇಲಿ ಕೂತ್ಕೊಂಡು ಒಂದಷ್ಟೊತ್ತು ಈ ಥರ ಏನಾದರೂ ಮಾಡಿಸಿದ್ರೆ ಅವನಿಗೂ ಖುಷಿ ಆಗುತ್ತೆ ಅಂತ ಪೆನ್ನು ಬುಕ್ಕು ಕೊಟ್ಟು ಕೂರಿಸಿದ್ದೀನಿ.
ಹ್ಮ್ ಅಲ್ಲಿ ಹಿಡ್ಕೊ. ಬರೀ ಈಗ, ಬರೀ ಈಗ. ಹ್ಮ್, ಜಾಣ ಜಾಣ. ಎಸ್.
ಹ್ಮ್.
ಓ, ಬರ್ದೆ.
ಏನದು?
ಏನ್ ಬರ್ದೆ?
ಅಮ್ಮ ಎಲಿಫೆಂಟ್, ಬಟರ್ಫ್ಲೈ.
ಹ್ಮ್ ಹ್ಮ್ ಸರ್ಕಲ್.
ಆಮೇಲೆ
ನೀನು ಬರಿ.
ನೀನು ಬರಿ ನೋಡೋಣ ಹೆಂಗ್ ಬರೀತೀಯ.
ಸರ್ಕಲ್ ಬರಿ.
ಸರ್ಕಲ್. ಇನ್ನು one more circle, one more circle, one more ದೊಡ್ಡ ಸರ್ಕಲ್.
ಹಾ.
ಹಾಂ, ಎಲಿಫೆಂಟ್. ಹ್ಞೂ ಹ್ಞೂ.
ಓಕೆ ಗಾಯ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching.